ಮೈಸೂರು ಜಿಲ್ಲೆ ಸರಗೂರು ತಾಲೂಕು ಹುಲಿ ಕಾರ್ಯಾಚರಣೆ. Bhima, Mahendra, ರೋಹಿತ್ ಮೂರು ಆನೆಗಳನ್ನ ಬಳಸ್ಕೊಂಡು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಇದೀಗ ಡ್ರೋನ್ ಮೂಲಕ ಹುಲಿಯು ಕೂಡ ಪತ್ತೆಯಾಗಿದೆ. ಮೊನ್ನೆಯಷ್ಟೇ ಬೆಣಗೆರೆ ಗ್ರಾಮದಲ್ಲಿ ದನವನ್ನ ಮೇಯಿಸಿದಂತ ವ್ಯಕ್ತಿ ರಾಜಶೇಖರ್ ಅವರ ಮೇಲೆ 60 ವರ್ಷ ವಯಸ್ಸು ಹುಲಿ ದಾಳಿ ಮಾಡುತ್ತೆ. ಇಮಿಡಿಯೇಟ್ ದೊಡ್ಡ ಮಟ್ಟಿಗೆ ಪ್ರೊಟೆಸ್ಟ್ ಸ್ಟ್ರೈಕ್ ಅನ್ನು ಸಹ ಮಾಡ್ತಾರೆ. ಲಾಸ್ಟಿಗೆ ಈಶ್ವರ್ ಖಂಡ್ರೆ ಅವರು ಕೂಡ ಹೋಗಿ ಬಾಡಿಯನ್ನ ನೋಡ್ತಾರೆ. ಇಮಿಡಿಯೇಟ್ ಆರ್ಡರ್ ಕೂಡ ಕೊಡ್ತಾರೆ ಹುಲಿಯನ್ನ ಸೆರೆ ಹಿಡಿಬೇಕು ಅಂತ. ಸುಮಾರು 10-15 ದಿವಸದಿಂದ ಈ ಒಂದು ಅರಣ್ಯ ಪ್ರದೇಶ ಕಾಡಂಚಿನ ಗ್ರಾಮಗಳಲ್ಲಿ ಹುಲಿ ಬಂದು ಹೋಗಿ ಎಲ್ಲವನ್ನೂ ಕೂಡ ಮಾಡ್ತಾ ಇದೆ, ಅಟ್ಯಾಕ್ ಮಾಡುವಂತದ್ದು. ಸೊ ಮೊನ್ನೆ ಒಬ್ರು ಹೋಗ್ತಾರೆ, ಅದಕ್ಕಿಂತ ಒಂದು ವಾರಕ್ಕಿಂತ ಹಿಂದೆ ಸರಿಯಾಗಿ ಹೊಡೆಯುತ್ತೆ, ಕಣ್ಣುಗಳು ಕೂಡ ಮುಖಕ್ಕೆ ಕಂಪ್ಲೀಟ್ ಗಂಭೀರ ಗಾಯಗಳಾಗುತ್ತೆ. ಆ ಒಂದು ಹುಲಿಯನ್ನ ಕೂಡ ಸೆರೆ ಹಿಡಿತಾರೆ. ಸಿಕ್ಕಾಪಟ್ಟೆ ಹುಲಿಗಳು ಕೂಡ ಓಡಾಡ್ತಾ ಇದೆ ಕಾಡಂಚಿನ ಪ್ರದೇಶ. ಊರಿಗೆ ಹುಲಿಗಳು ಬರುವುದು, ದನಗಳನ್ನ ಹಿಡಿಯುವುದು, ಮನುಷ್ಯರ ಮೇಲೆ ಅಟ್ಯಾಕ್ ಮಾಡುವುದು, ಸೊ ಈ ರೀತಿ ಎಲ್ಲ ಕೂಡ ನಡೀತಾ ಇದೆ. ಆದ ಕಾರಣ ಹುಲಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. Bhima, Mahendra, ರೋಹಿತ್ ಮೂರು ಆನೆಗಳು ಕೂಡ ಕಾರ್ಯಾಚರಣೆಯಲ್ಲಿ ಭಾಗಿಯಾಗ್ತಾ ಇದ್ದಾವೆ. ನಿನ್ನೆಯಿಂದ ಈ ಒಂದು ಮೂಳೂರು ಗ್ರಾಮ, ಅಲ್ಲೇ ಬೆಣಗೆರೆ ಗ್ರಾಮ, ಗ್ರಾಮ ಪಂಚಾಯಿತಿ ಮೂಳೂರು ಅಂತ. ಸೊ ಅದೇ ಒಂದು ಭಾಗದಲ್ಲಿ ಸರಗೂರು ತಾಲೂಕಿಗೆ ಸೇರುತ್ತೆ. ಕಾರ್ಯಾಚರಣೆ ತುಂಬಾನೇ ನಡೀತಾ ಇದೆ ಸ್ಟ್ರಿಕ್ಟ್ ಆಗಿ, ಸೀರಿಯಸ್ ಆಗಿ ಹುಲಿಯನ್ನ ಸೆರೆ ಹಿಡಿಬೇಕು ಅಂತ. ಪ್ರೆಷರ್ ಕೂಡ ಜಾಸ್ತಿ ಇದೆ, ಗ್ರಾಮಸ್ಥರು ಆತಂಕ ಜೊತೆಗೆ ದೊಡ್ಡ ಮಟ್ಟಿಗೆ ಪ್ರೊಟೆಸ್ಟ್ ಸ್ಟ್ರೈಕ್ ಅನ್ನು ಸಹ ಮಾಡ್ತಾ ಇದ್ದಾರೆ. ಅರಣ್ಯ ಇಲಾಖೆಗೆ ಸರಿಯಾಗಿ ತರಾಟೆಗೂ ಕೂಡ ತೆಗೆದುಕೊಳ್ತಾ ಇದ್ದಾರೆ. ಪ್ರೆಷರ್ ಇರುವಂತಹ ಕಾರಣ ಹುಲಿಯನ್ನ ಸೆರೆ ಹಿಡಿಯಬೇಕಾಗುತ್ತೆ. ಬಟ್ ಆದ್ರೆ ಒಂದು ಹುಲಿ ಮಕ್ಕಳೊಟ್ಟಿಗೆ ಇರುವಂತದ್ದು, ಮರಿಗಳೊಟ್ಟಿಗೆ, ಮರಿಗಳು ಕೂಡ ದೊಡ್ಡದು. ಡ್ರೋನ್ ಮೂಲಕ ಆ ಒಂದು ಫೋಟೋಸ್ ಅನ್ನು ಕೂಡ ತೆಗೀತಾರೆ ಅರಣ್ಯ ಇಲಾಖೆ. ಕಾದು ನೋಡಬೇಕು ಯಾವ ರೀತಿ ಕ್ಯಾಪ್ಚರ್ ಮಾಡ್ತಾರೆ, ಏನಾಗುತ್ತೆ ಅಂತ. ಒಟ್ಟಿನಲ್ಲಿ ಒಂದು ದೊಡ್ಡ ಪ್ರೆಷರ್ ಇರುವಂತ ಕಾರ್ಯಾಚರಣೆ ಅಂತಾನೆ ಹೇಳ್ಬೋದು. Bhima ಸುಮಾರು 15 ದಿವಸಗಳಿಂದ, ಅಂದ್ರೆ ದಸರಾ, ಆಫ್ಟರ್ ದಸರಾ ಕಂಪ್ಲೀಟ್ ಬ್ಯುಸಿ ಆಗ್ಬಿಟ್ಟಿದ್ದಾನೆ Bhima Mahendra. ಅಭಿಮನ್ಯು ಕೂಡ ಒಂದು ಕಾರ್ಯಾಚರಣೆಗೆ ಬಂದು ಕೂಡ ಹೋಗ್ತಾನೆ. ರೋಹಿತ್ ಕೂಡ ಈ ಸತಿ ಬಳಸ್ಕೋತಾ ಇದ್ದಾರೆ. ವಾಪಸ್ ಮತ್ತಿಗೋಡ್ಗೆ ಬಂದಿರುವಂತ ರೋಹಿತ್ ಬಂಡೀಪುರದಿಂದ ಮತ್ತಿಗೋಡ್ಗೆ ಕರ್ಕೊಂಡ್ ಬರ್ತಾರೆ. ಅಲ್ಲೇ ಟ್ರೈನಿಂಗ್ ಅನ್ನ ಸಹ ಕೊಡ್ತಾ ಇರ್ತಾರೆ. ಜೊತೆಗೆ ಮತ್ತಿಗೋಡ್ನಲ್ಲಿ ಇನ್ಮೇಲೆ ಮಾಮ ರೋಹಿತ್ ಕೂಡ ಇರ್ತಾನೆ. ಅಲ್ಲಿಂದಾನೆ ಈಗ ಈ ಒಂದು ಬಂಡೀಪುರ ವ್ಯಾಪ್ತಿ ಕಾಡಂಚಿನ ಪ್ರದೇಶ, ಗ್ರಾಮ ಪಂಚಾಯಿತಿ ಮೂಳೂರು, ಬೆಣಗೆರೆ ಗ್ರಾಮ, ಸೊ ಅಲ್ಲೇ ಸುತ್ತಮುತ್ತ ಹುಲಿ ಸೆರೆ ಕಾರ್ಯಾಚರಣೆ ನಡೀತಾ ಇದೆ. ನೋಡೋಣ ಯಾವ ರೀತಿ ಕಾರ್ಯಾಚರಣೆ ಮಾಡ್ತಾರೆ, ಯಶಸ್ವಿಯಾಗಿ ಹಿಡಿತಾರ ಅಂತ.